ಮೇಡಮ್ ಅವರೇ, ಮಂಡ್ಯ ಬಿಟ್ಟು ಆಮೇಲೆ ಅಲ್ಲಿ ಆ ಕಡೆ ಬಿಟ್ಟರೆ ಆಯ್ತಾ ಇರಲ್ವಾ?
ಹ್ಮ್ ಅಲ್ಲ, ಇಲ್ಲಿ ಜನಕ್ಕೆ ಈಗ ಪ್ರತಿ ಗೌರ್ಮೆಂಟು ಆ ಕಡೆ ತಮಿಳ್ನಾಡಿಗೆ ನೀರು ಹರಿಸಿದೆ, ಆದ್ರೆ ನಮ್ ರೈತರಿಗೆ ನೀರ್ ಕಟ್ ಮಾಡಿ.
ಹಾಂ, ಆಯ್ತು. ಸಿದ್ದರಾಮಯ್ಯ ಅಲ್ಲವನ, ತಮಿಳ್ನಾಡಲ್ಲ ಅವನ, karnataka ಅವನ, karnataka ತಾನೆ ಇಲ್ಲಿ ಸಪೋರ್ಟ್ ತಾನೇ ಮಾಡ್ಬೇಕಾಗಿರೋ ಅವನು.
ಹ್ಮ್ ಹ್ಮ್
ಆ ಕಡೆ ಯಾಕೆ ಸಪೋರ್ಟ್ ಮಾಡ್ದ ಅವನು?
ಹ್ಮ್ ರೈತರ ವಿಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಸರಿಯಾಗಿ ನಡ್ಕೊಂಡಿಲ್ಲ ಅನ್ನೋ ಅಭಿಪ್ರಾಯ ಇದೆಯಾ?
ಹಾಂ, ಹೌದು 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 ಮೇಡಮ್ ಅವರೇ, ಇದು ಎಲ್ಲ ಅದಲ್ವೇ ಅವನು ಸಿದ್ದರಾಮಯ್ಯ ಬರೀ ಇದೆ ಮೋಸ ಆಯ್ತಾರೆ ಮೇಡಮ್ ಅವರೇ.
ಹ್ಮ್ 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 ಹ್ಮ್
ಮಂಡ್ಯ ಜಿಲ್ಲೆ ಒಳಗೆ ಪೂರ್ಣ ಬರ ಬರ್ಬೇಕಾದ್ರೆ
ಹ್ಮ್ ಹ್ಮ್
ಹಾಂ, ಸಿದ್ದು
ಹಿಂದೆ ಮುಖ್ಯಮಂತ್ರಿ ಆದಾಗಲೂ ಬರ, ಈಗ ಮುಖ್ಯಮಂತ್ರಿ ಆದಾಗಲೂ ಬರ.
ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ ಬರೀ ಇದೆ.
ನಮಗೆ ಕಟ್ಟೆಯಿಂದ ಎರಡು ಕಟ್ಟೆ ನೀರು ಕೊಟ್ಟಿದ್ರೆ ಇವತ್ತು ಗಂಟ ಯಾವ ಬೆಳೆನೂ ಉಳ್ಕತ್ತಿದ್ದೋ. ಇವತ್ತು ಬೆಳೆ ಉಳಿದೇ ಇರ್ಬೇಕಾದ್ರೆ ಕಾರಣ ಈ ಸರ್ಕಾರ ನೀರು ಕೊಡದೇ ಇರುವುದೇ. ಹಿಂದೆ ಇದ್ದಂಥ ಸರ್ಕಾರಗಳು ಎಪ್ಪತ್ತೈದು ಅಡಿ ನೀರು ಗಂಟಲು ನೀರು ಕೊಟ್ಟವೆ.
ನೇರ ಕಾರಣ.
ಇವತ್ತಿನ ಸರ್ಕಾರ ನಮಗೆ ಎಪ್ಪತ್ತೈದಲ್ಲ, ಇವತ್ತು ಎಂಬತ್ನಾಲ್ಕು ಅಡಿ ಅದ ನೀರು ಕೊಡ್ದೇನೆ ಎಲ್ಲ ಬೆಂಕಿ ಕಡ್ಡಿ ಕೀಚಿದ್ರೆ ಪ್ರತಿ ಬರಡಾಗೋ ಭೂಮಿ ಹತ್ತು ಬೆಂದೋಯ್ತದೆ. ಆ ಕಾರಣದಿಂದ ನಾವು ಏನಿದ್ರು ಕುಮಾರಸ್ವಾಮಿ ಅವ್ರನ್ನೇ ಬೆಂಬಲಿಸ್ಬೇಕು, ನಾವು ಮೋದಿ ಅವ್ರನ್ನೇ ಬೆಂಬಲಿಸ್ಬೇಕು.
ಅಲ್ಲ, ರೈತರು ಬೆಳೆನೇ ಹಾಕ್ಬೇಡಿ ಅಂತ ಅಂತೂ ಈ ಸರ್ಕಾರ ಬೆಳೆ.
ಹೌದೌದು, ಬದುಕಲೇಬೇಡಿ ಅಂತಾರೆ ತಾಯೇ,
ಹಾ, ಹೊಟ್ಟೆಗೆ ಏನ್ ತಿಂತಾರೆ? ಹೊಟ್ಟೆಗೆ ಏನ್ ತಿಂತಾರೆ?
ಹಾ ಹಾ
ಬದುಕಲೇಬೇಡಿ ರೈತರು ಅಂತ ಹೇಳ್ತಾ ಇರೋದು ಇವರು. ಬೆಳೆ ಹಾಕ್ಬೇಡಿ ಅಂತಲ್ಲ, ಬದುಕಬೇಡಿ, ಸಾಯಿರಿ ನೇಣಾಕಂದು
ಹೊಟ್ಟೆಗೆ ಏನ್ ತಿಂತಾರೆ ಕೇಳಿ, ಬೆಳೆ ಹಾಕಿಲ್ಲ ಅಂತ.
ಜಲ ಇವತ್ತು ನೀರ್ ಕೊಟ್ಟಿದ್ರೆ ಬೋರ್ವೆಲ್ ಜಲ ಬರ್ತಾ ಇತ್ತು.
ನಾವು ಕೊಡ್ತೀವಿ ಅಂತಾರೆ. ಏನೋ ಕೊಡೋದು ಇವರು? ಗ್ಯಾರಂಟಿಯ ಎರಡ್ ಸಾವಿರ ಇಸ್ಕೊ ಬದುಕುಮಾ?
ಇವತ್ತು ಮಂಡ್ಯ ಜಿಲ್ಲೆ ಫುಲ್ ಕ್ಷಾಮ ಆಗೋಗಿದೆ, ಕ್ಷಾಮ ಬರ ಪ್ರದೇಶ ಆಗೋಗಿದೆ ಮಂಡ್ಯ ಜಿಲ್ಲೆ.
ಈಗ ಕುಮಾರಸ್ವಾಮಿ ಅವರಿಂದ ಏನ್ ಬಯಸ್ತೀರಿ ನೀವು?
ಯಾರು ಸ್ವಾಮಿ, ಯಾರ್ ತಾಯಿ?
ಕುಮಾರಸ್ವಾಮಿ ಅವರಿಂದ ಏನ್ ಬಯಸ್ತೀರಿ? ಮಂಡ್ಯ ಜ ಮಂಡ್ಯ ಜಿಲ್ಲೆಗ ಕುಮಾರಸ್ವಾಮಿ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದೀರಾ.
ಹೌದೌದೌದು.
ಈಗ ಆಯ್ತು, ಮೋದಿ ಅವರು ದೇಶಕ್ಕೆ ಇರ್ತಾರೆ, ಆದ್ರೆ ಕುಮಾರಸ್ವಾಮಿ ಅವರು ಮಂಡ್ಯ ಕ್ಷೇತ್ರದ
ಹಾ ಹಾ ನಾವೇನು ಬಯಸ್ಬೇಕಾಗಿಲ್ಲ, ಅವ್ರಿಗೆಲ್ಲ ಗೊತ್ತಿದೆ, ಅವ್ರು ಮಾಡ್ತಾರೆ ರೈತರಿಗೆ ಏನ್ ಮಾಡ್ಬೇಕು ಅಂತ.
ಅಲ್ಲ, ನಿಮ್ಮಿಂದ ಏನ್ ಬಯಸ್ತಾ ಇದ್ದೀರಿ?
ರೈತರ ಬಗ್ಗೆ ಕಾಳಜಿ, ರೈತರ ಬಗ್ಗೆ ಕಾಳಜಿ ಇದೆ, ರೈತರ ಬಗ್ಗೆ ಕುಮಾರಸ್ವಾಮಿ ಅವ್ರಿಗೆ ಕಾಳಜಿ ಇದೆ.
ನಾವೇನು ಬಯಸ್ಬೇಕಾಗಿಲ್ಲ ತಾಯಿ, ಅವ್ರ ಕಾಳಜಿ ಇದೆ,
ಹ್ಮ್
ಮಂಡ್ಯ ಜಿಲ್ಲೆಗೆ ಏನ್ ಮಾಡ್ಬೇಕು ಅಂತದ್ದು ಅವ್ರ ತಲೆ ಒಳಗೆ ಇಟ್ಕೊಂಡವ್ರು ಅದನ್ನ ಮಾಡೇ ಮಾಡ್ತಾರೆ.
ಅವ್ರು ಗೊತ್ತದ, ಅವ್ರು ಮಾಡ್ತಾರೆ ಅವರು.
ನಮ್ಮ ರೈತರಿಗೆ ಏನು ಉಪಯೋಗ ಆಗ್ಬೇಕು ಅದು ಮಾಡ್ಕೊಡ್ತಾರೆ.
ಅಲ್ಲ ಸರ್, ಇವರೆಲ್ಲ ಕಾಂಗ್ರೆಸ್ ಅವರು ಇದು ಮೇಕೆದಾಟು ಅಂತ ಎಲ್ಲ ಪಾದಯಾತ್ರೆ ಮಾಡಿದ್ರಲ್ಲ ಎಲ್ಲೋರ್ದು ಅವರು. ಹಾ ಹಾ ಹಾ
ಯಾಕೆ ಮಾಡಲಿಲ್ಲ ಅವರು? ಮೇಕೆದಾಟನ್ನ ಯಾಕೆ ಮಾಡಲಿಲ್ಲ ಅವರು?
ಹ್ಮ್ ಹ್ಮ್ ಹ್ಮ್
ಅಭಿವೃದ್ಧಿ ಮಾಡ್ಬೋದಾಗಿತ್ತಲ್ಲ ಅವರು. ಕಾಂಗ್ರೆಸ್ ಸರ್ಕಾರ ಇದೆ ತಾನೆ, ಅವ್ರು ಯಾಕೆ ಮಾಡಲಿಲ್ಲ ಅಲ್ಲಿ ಅಭಿವೃದ್ಧಿ ಕ್ಷೇತ್ರಕ್ಕೆ? ಇದೇ ಮಾಡಲಿಲ್ವಲ್ಲ.
ಹ್ಮ್
ಇವಾಗ ಅಟ್ಲೀಸ್ಟ್ ಪ್ರಾರಂಭನಾದ್ರೂ ಮಾಡಬೇಕಾಗಿತ್ತು.
ಹ್ಮ್
ಒಂದು ರೂಪಾಯಿ ಬಿಡುಗಡೆ ಮಾಡಿ ಮರ ಕಡ್ದು ಅದೇನು ಮಾಡಬೇಕಾಗಿತ್ತು ಮಾಡಿದಾರಾ?
ಹ್ಮ್ ಹ್ಮ್
ಮಾಡಿಲ್ಲ. ಮೇಕೆದಾಟನ್ನ ಯಾಕೆ ಮಾಡಲಿಲ್ಲ?
ಹ್ಮ್
ಅದನ್ನ ಡಿ ಕೆ ಶಿವಕುಮಾರು ಸಿದ್ದರಾಮಯ್ಯನವರೇ ಉದ್ಘಾಟನೆ ಮಾಡಿದ್ರು, ಹೌದಲ್ವಾ?
ಹ್ಮ್ ಹೌದೌದೌದು, ಮಾಡಿದ್ರು ಕೊರೋನಾ ಟೈಮಲ್ಲಿ.
ಪಾದಯಾತ್ರೆ ಮಾಡಿದವರು ಅವರೇ. ಈಗ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಕೂಡ ಅವ್ರು ಯಾಕೆ ಮಾಡಿಲ್ಲ?
ಹ್ಮ್ ಹ್ಮ್
ಅದನ್ನ ನಮಗೂ ಉತ್ತರ ಕೊಡಲಿ ಒಂದು. ಎರಡನೇದಾಗಿ ಇಷ್ಟೆಲ್ಲ ಜನ ಕೇಳ್ತಾ ಇದ್ದಾರೆ ನೀರಿಗೆ ಬರಗಾಲ.
ಹಾ
ಎರಡು, ಇವತ್ತು ಅವರು ಪಂಚ ಯೋಜನೆ ಅಡಿಯಲ್ಲಿ ಅವರು ಗೆದ್ದು ಬಂದಿರೋದು ಅದೇ ಐದು ಅಡಿ ಯೋಜನೆಯಲ್ಲಿ, ಗ್ಯಾರಂಟಿ ಯೋಜನೆಯಲ್ಲಿ ಗೆದ್ದು ಬಂದರು, ಒಪ್ಕೋತೀನಿ.
ಗ್ಯಾರಂಟಿ
ಈಗ ಗ್ಯಾರಂಟಿ ಯೋಜನೆಯಲ್ಲಿ ಇವತ್ತು ಏನಾಗಿದೆ, ದೇಶ ನಮ್ಮ ಆ ಕಡೆ ದೇಶ ಬರ ಇದಾಗಿದೆ, ನಮ್ಮ ರಾಜ್ಯ ಬರಡಾಗ್ತಾ ಕೂತಿದೆ. ಇವತ್ತು ನಾಳೆ ಕೇಂದ್ರ ಕೇರಳದಲ್ಲಿ ಏನು ನೌಕರರಿಗೆ ದುಡ್ಡಿಲ್ವೋ, ನಮ್ಮ ಸ್ಥಿತಿನೂ ಕೂಡ ಹಂಗೆ ಆಗತ್ತೆ. ಮುಂದಿನ ದಿವಸಗಳಲ್ಲಿ ಹಾಗೆ ಆಗತ್ತೆ. ನಮಗೆ ದೇಶಕ್ಕೆಲ್ಲ, ನಮ್ಮ ರಾಜ್ಯಕ್ಕೆ ಬರಗಾಲ ಬರ ಸ್ಥಿತಿ ಒಂದು, ದೇಶದ ಅಭಿವೃದ್ಧಿನೂ ಇಲ್ಲ, ಜನರ ಅಭಿವೃದ್ಧಿಯೂ ಇಲ್ಲ, ಜ- ಜನ ಅಭಿವೃದ್ಧಿ ಇಲ್ಲ. ಹಳೆಯ ಹಳ್ಳಿಯ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಆಗುತ್ತೆ. ಹಳ್ಳಿನೂ ಅಭಿವೃದ್ಧಿ ಪಡಿಸೋಂಥ ಯೋಗ್ಯತೆ ಇಲ್ಲ ಇವ್ರುಗಳಿಗೆ. ಅದರಿಂದ ಯಾರೇ ಬರಲಿ, ಒಂದು ಸ್ವಲ್ಪನಾದರೂ ಕಾಳಜಿ ಇಟ್ಟು ಕಾರ್ಯನಿರ್ವಹಿಸಬೇಕು. ಸ ಏಕಕಾಲದ ಮಾಡಿ ಅಂತ ಕೇಳಲ್ಲ, ಸಸ್ವಲ್ಪ ಸಸ್ವಲ್ಪನಾದರೂ ಹಳ್ಳಹಳ್ಳಿಗೂ ಮಾಡ್ಕೊಂಡು ಹೋಗ್ಬೇಕು. ಏನು ಮಾಡ್ತಾ ಇದ್ದಾರೆ ನಾವು ಅದನ್ನು ಕೇಳೋದು. ಇವತ್ತು ನರೇಂದ್ರ ಮೋದಿ ಅವ್ರನ್ನ ನೋಡೋಗಿ, ಜಮ್ಮು ಕಾಶ್ಮೀರದಲ್ಲಿ ಒಬ್ಬ ವ್ಯಕ್ತಿಯನ್ನು ಕಾಲಿಡಕ್ಕೆ ಬಿಡ್ತಾ ಇರಲಿಲ್ಲ. ಇವತ್ತು ಹೋಗಿ ನೋಡೋಗಿ ಎಷ್ಟು ಜನ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಒಬ್ಬ ನರ್ಪಿಳ್ಳ ಗುಂಡಿಟ್ಟು ಸಾಯಿಸ್ತಾ ಇದ್ದಾನ. ಸೈನಿಕರ ಮೇಲೆ ಯಾಕೆ ದಾಳಿ ಮಾಡಿದ್ರು? ಸೈನಿಕರ ಮೇಲೆಲ್ಲ ದಾಳಿ ಮಾಡಿದ್ರು. ಇವತ್ತು ಅವರ ಕ್ಷೇತ್ರಕ್ಕೆ ಹೋಗಿ ನುಗ್ಗೊಡಲಿಲ್ವಾ? ಹೊಡೆದ್ರು ತಾನೆ. ನರೇಂದ್ರ ಮೋದಿ ಅಂತ ನಾಯಕ ದೇಶಕ್ಕೆ ಬೇಕು. ಅದೇ ಥರ ನಮ್ಮ ನಾ ದೇಶ ನಾ ಒಬ್ಬ ನಾಯಕನನ್ನು ಜನ ಹುಡುಕ್ತಾ ಇದ್ದಾರೆ. ನಮ್ಮ ರಾಜ್ಯಕ್ಕೂ ಒಬ್ಬ ನಾಯಕನನ್ನು ಹುಡುಕ್ತಾ ಇದ್ದಾರೆ. ಆ ಥರದ ನಾಯಕ ಬೇಕು ನಮಗೆ. ಅವನು ಏನೇ ಆಗಿರಲಿ, ಯಾರೇ ಆಗಿರಲಿ, ಅದು ಬೇಡ ನಮಗೆ. ದೇಶದಲ್ಲಿ ಅಭಿವೃದ್ಧಿ ಆಗಬೇಕಾದ್ರೆ ಜನ ಸಂಸಾರ ಧರ್ಮ ಅಲ್ಲ ನಮಗೆ ಮುಖ್ಯ, ಎಲ್ಲ ಜಾತಿ ಧರ್ಮನೂ ಮುಖ್ಯ. ಆದರೆ ಇಲ್ಲಿ ಒಬ್ಬ ಜಾತಿ ಪರವಾಗಿ ವಾ- ವಾದ ಮಾಡ್ತಾ ಇದ್ದಾರಲ್ಲ, ಇದು ತಪ್ಪು ಅದು.
ಆಲ್ ರೈಟ್, ಓಕೆ ಸರ್. ಈಗ ಜಾತಿ ವಿಚಾರ ತುಂಬಾ ಮಂಡ್ಯದಲ್ಲೇ ಓಡಾಡ್ತಾ ಇರೋದು ಯಾಕೆ ಅಂತಂದ್ರೆ ಈಗ ಡಿ ಕೆ ಶಿವಕುಮಾರ್ ಅವರು ಮತ್ತೆ ಆ, ಕುಮಾರಸ್ವಾಮಿ ಅವ್ರ ಮತ್ತೆ ಮಠದ ವಿಚಾರಕ್ಕೆ, ಸ್ವಾಮೀಜಿಗಳ ವಿಚಾರಕ್ಕೆ, ಜಾತಿ ವಿಚಾರಕ್ಕೆ, ಒಕ್ಕಲಿಗರ ವಿಚಾರಕ್ಕೆ ಸಿಕ್ಕಾಪಟ್ಟೆ ಫೈಟ್ ನಡೀತಾ ಇದೆ. ಸೊ ಮಂಡ್ಯದ ಜನ ಜಾತಿ ನೋಡಿ ಓಟ್ ಹಾಕ್ತಾರಾ?
ಮೇಡಮ್, ಜಾತಿ ನೋಡೇ ಓಟ್ ಹಾಕೋದು ಮೇಡಮ್.
ಹ್ಮ್ ಹ್ಮ್
ಜಾತಿ ನೋಡು ಓಟ್ ಹಾಕ್ತಾರೆ. ಇಲ್ಲಿ ಮಂಡ್ಯದಲ್ಲಿ ಕುಮಾರಸ್ವಾಮಿನೇ ಮೇಡಮ್ ಪಕ್ಕ ಗೆಲ್ಲೋದು ಕುಮಾರಸ್ವಾಮಿನೇ.
ಹ್ಮ್ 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 ಹ್ಮ್
ನಾವೆಲ್ಲ ಕುಮಾರಸ್ವಾಮಿಗೆ ಓಟ್ ಕೊಡೋದು. ನಾವು ಪಕ್ಕ ಕಾಂಗ್ರೆಸ್ಸು, ಆದ್ರೆ ಕುಮಾರಸ್ವಾಮಿಗೆ ಓಟ್ ಹಾಕೋದು. ಈ ಕಾಂಗ್ರೆಸ್ ಸರ್ಕಾರ ಬಂದು ಎಲ್ಲ ಫುಲ್ಲು ಹಾಳಾಯ್ತೈತೆ, ಲೈಟ್ ಎಲ್ಲ ಜಾಸ್ತಿ ಆಗೈತೆ ಆಯ್ತೈತೆ.
ಹ್ಮ್ ಹ್ಮ್
ಕೊಡೋದೆಲ್ಲ ಯಾರು ಫ್ರೀ ಯಾರು ಕೊಡಿ ಕೇಳಿದ್ರು ಅವ್ರಿಗೆ ಫ್ರೀ ಕೊಟ್ಟು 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 ಜನಗಳೆಲ್ಲ ಹಾಳು ಮಾಡ್ತಾವ್ರೆ.
ಹ್ಮ್ ಹ್ಮ್
ಇನ್ನೊಂದು ತೀರ್ಸೇ ಬಿಡ್ತಾರೆ. ಕಾಂಗ್ರೆಸ್ ಸರ್ಕಾರ ಬಂದರೆ
ಇನ್ನೊಂದು ವಿಚಾರ ಬೇಡ
ಹ್ಮ್ ಹ್ಮ್
ನುಣ್ಣಗೆ ತೀರ್ಸೇ ಬಿಡ್ತಾರೆ. ಈ ಸಲ ಏನೇ ಆಗಲಿ ಲಕ್ಷ ಲೀಡಲ್ಲಿ ಗೆಲ್ಲಿಸ್ತೀವಿ ಕುಮಾರಣ್ಣನ, ಎರಡು ಲಕ್ಷ ಲೀಡಲ್ಲಿ ಗೆಲ್ಲಿಸ್ತೀವಿ ಪಕ್ಕ ಅಂತೂ ನಿಜ ಅದು.
ಹ್ಮ್ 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 ಹ್ಮ್.
ಬೇಡ ಮೇಡಮ್, ಒಂದು ವಿಚಾರ, ಒಂದೊಂದು ಮುಖ್ಯವಾದ ವಿಚಾರ ಹೇಳ್ಕೊಡ್ತೀನಿ ಮೇಡಮ್. ಇವರು ಯಾವ ಗ್ಯಾರಂಟಿನೂ ಕೊಡೋದು ಬೇಡ, ಏನೂ ಮಾಡೋದು ಬೇಡ. ಈ ಬೆಲೆ ಏರಿಕೆ ಏನಿದೆ, ಆ ಬೆಲೆ ಏರಿಕೆನ ತಗ್ಗಿಸ್ಬಿಡಿ. ಬೆಲೆ ಬೆಲೆ ಏರಿಕೆ ತಗ್ಗಿಸ್ಬಿಡಿ.
ಬೆಲೆ ಏರಿಕೆ ತಗ್ಸೋದು ಬರೀ ರಾಜ್ಯ ಸರ್ಕಾರದ ಕೈಯಲ್ಲೇ ಇದೆ ಸರ್.
ಏ ರಾಜ್ಯ ಸರ್ಕಾರದ ಕೈಯಲ್ಲಿದೆ, ಕೇಂದ್ರ ಸರ್ಕಾರದಲ್ಲೂ ಇದೆ, ಇವ್ರ ಕೈಲಿ
ಸರ್ ಹೇಳಿ ಸರ್, ಕೇಂದ್ರ ಸರ್ಕಾರದ ಕೈಯಲ್ಲಿ ಇಲ್ವಾ? Let us be fair, let us be fair.
ಅಲ್ಲ sir, free
let it be
ಹಾ
ಏತಕ್ಕೆ ಕೊಡ್ತಾವ್ರೆ?
there.
ಹಾ
ಅದೆಲ್ಲ ಕೊಡಬೇಕು, ಇಳಿಸಿ.
ಇವಾಗ ಡೈಲಿ ಎರಡು ಕೋಟಿ ಎಣ್ಣೆ ಬೇಕು ನಮಗೆ. ಆ ಎಣ್ಣೆ ದುಡ್ಡನ್ನ ನಮಗೆ ಟ್ಯಾಕ್ಸ್ ಹಾಕಿ ಅವರು ಕೊಡ್ತಾರೆ.
ಪೆಟ್ರೋಲ್ ಪೆಟ್ರೋಲ್ ಬೆಲೆನ ಮೂವತ್ತೈದು ರೂಪಾಯಿಗೆ ಕೊಡಿ, ಹತ್ತು ರೂಪಾಯಿಗೆ ಕೊಡಿ, ಬೆಲೆ ಹಂಗೆ ಕೊಡಿ.
ಹಾ ಪೆಟ್ರೋಲ್ ಬೆಲೆ ಎಲ್ಲ ಸರ್ ರಾಜ್ಯ ಸರ್ಕಾರದ ಕೈಯಲ್ಲಿ ಇಲ್ಲ ಸರ್.
ರಾಜ್ಯ ಸರ್ಕಾರದಲ್ಲೂ ಇದೆ ಅಲ್ಲ, ಪೆಟ್ರೋಲ್ ಒಂದೇ ಅಲ್ಲ, ಆಹಾರ ಧಾನ್ಯ
ಎರಡು ಎರಡು ಅಲ್ಲೇ ಜಾಸ್ತಿ ಟ್ಯಾಕ್ಸ್ ಇರೋದು, ಇಲ್ಲಿ ಕಡಿಮೆ ಇರೋದು tax.
ಬಿಡಿ.
Sir
ಅವ್ರು ಹೇಳ್ದ ಅವ್ರ
ಪದಾರ್ಥಗಳ ಬೆಲೆನೂ ಇದೆ.
ಎರಡು ಕಡೆನೂ ಟ್ಯಾಕ್ಸ್ ಇರ್ತದೆ.
ಅವ್ರು ಹೇಳ್ದಂಗೆ ಮೇಡಮ್,
sir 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 ಎರಡು ಕಡೆನೂ ಇದೆ.
ಹಾ, ಎರಡು ಕಡೆನೂ ಇದೆ.
ಆದರೆ sir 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 ಒಂದ್ ನಿಮಿಷ, ಟ್ಯಾಕ್ಸ್ ಕಡಿಮೆ ಮಾಡಿದ್ರು ಎಷ್ಟು ಅಬ್ಬಬ್ಬ ಕಡಿಮೆ ಆಗ್ಬೋದು ನಿಮ್ಗೆ?
ಎರಡ್ ಕಡೆ ಟ್ಯಾಕ್ಸ್ ಇದಲ್ಲ madam, guarantee ಕೊಡೋರು ಇವರು. ಇವ್ರು ಟ್ಯಾಕ್ಸ್ ಕಡಿಮೆ ಮಾಡ್ಲಿ, ಇಪ್ಪತ್ತೈದು ರೂಪಾಯಿ ಕಡಿಮೆ ಆಗ್ಲಿ ಬಿಡಿ ಮೇಡಮ್.
ಹಾ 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 ಸಿ ನೀವು ಬರೀ ಸ್ಟೇಟ್ ಆಯ್ತು sir, let us be fair.
ಪೆಟ್ರೋಲ್ ಇಪ್ಪತ್ತೈದು ರೂಪಾಯಿ ಕಡಿಮೆ ಆಗ್ಲಿ, ಸ್ಟೇಟ್ ಇಂದ ಇಪ್ಪತ್ತೈದು ರೂಪಾಯಿ ಹಾಕ್ತಾರೆ, ಸೆಂಟ್ರಲ್ ಇಂದ ಇಪ್ಪತ್ತೈದು ರೂಪಾಯಿ ಹಾಕ್ತಾರೆ.
ಬರೀ ಸ್ಟೇಟ್ನೇ ಕೇಳಿದ್ರೆ ಸೆಂಟ್ರಲ್ ಕೇಳೋ
ಸಾಗಾಣಿಕೆ ವೆಚ್ಚ ಎಲ್ಲ ಸೇರುತ್ತೆ ತಾನೆ.
ಮಾಡ್ತಾರೆ ಮಾಡ್ತಾರೆ ಮೇಡಮ್, ಇವ್ರು ಮಾಡಿದ್ರೆ ಅವರು ಮಾಡ್ತಾರೆ
ತಾಕತ್ತಿಲ್ವಾ? ಇದೆಯಾ ಇಲ್ವಾ? ಕೇಳ್ಬೇಕು ತಾನೆ.
ಪೆಟ್ರೋಲ್
ಒಂದ್ ನಿಮಿಷ ಸರ್,
ಮಾಡ್ತಾರೆ.
ಒಂದ್ ನಿಮಿಷ ಮೇಡಮ್, ಈಗ ಪೆಟ್ರೋಲ್
ಈಗ ನೀವಾಗ್ಲಿ ನಾವಾಗ್ಲಿ ನಾ ಒಂದ್ ನಿಮಿಷ ಸರ್, ನೀವು ಒಂದ್
ಪೆಟ್ರೋಲ್ ರೇಟ್ ಮೇಡಮ್ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಕಡಿಮೆ ಮಾಡ್ತಾರೆ.
ಸಾಮಾನು ವೆಚ್ಚ ವೆಚ್ಚ ಹಾಕೋದಿಲ್ವಾ?
ನಿಮಿಷ ತಡ್ರಿ ಸರ್, ಒಂದ್ ವಿಷಯ ನಮಗ್ ರಾಜ್ಯ ಮೊದ್ಲು, ಹೌದಾ ಸರ್?
ಹೌದು ಮೇಡಮ್,
ಹೌದಾ ಸರ್? ನಾವು ಕನ್ನಡಿಗರಾಗಿ ನಮ್ಮ ರಾಜ್ಯದ ನಾಡು ನುಡಿ ಜಲಭಾಷೆ ಮತ್ತು ಕನ್ನಡಿಗರಿಗೋಸ್ಕರ ನಾವೆಲ್ಲರೂ ಕೂಡ ಮಾತಾಡ್ಬೇಕು, ಹೌದಾ? ನಾವು ಬರೀ ರಾಜ್ಯದ ವಿಚಾರದಲ್ಲೇ ಮಾತಾಡಿ ಕೇಂದ್ರಕ್ಕೆ ಮಾತಾಡೋ ಶಕ್ತಿನೇ ಕಳ್ಕೊಂಡ್ಬಿಟ್ರೆ ಹೆಂಗದು?
ಮೇಡಮ್ ಶಕ್
ಅನುದಾನದ ವಿಚಾರದಲ್ಲಿ ನೀವು ಜನ ಮಾತಾಡಲ್ಲ, ಅಯ್ಯೋ ಕೊಡ್ತಾರೆ ಕೊಟ್ಟಾಗ ಇಸ್ಕೊಳ್ಳೋಣ ಅಂತೀರಾ, ಹಾ ಹಾ ಇಸ್ಕೊಳ್ಳೋಣ ಅಂತೀರಾ. ಗ್ಯಾಸ್ ವಿಚಾರದಲ್ಲಿ ಇವ್ರು ಕಡಿಮೆ ಮಾಡ್ಲಿ, ಇವ್ರ ಟ್ಯಾಕ್ಸ್ ಎಷ್ಟು ಅವ್ರ ಕಚ್ಚಾ ತೈಲ ಬೆಲೆ ಸರ್, ಕಚ್ಚಾ ತೈಲ ಬೆಲೆ ಬ್ಯಾರಲ್ಗೆ ಅತ್ಯಂತ ಕಡಿಮೆ ಇದ್ದಾಗಲೂ ಪೆಟ್ರೋಲ್ ಬೆಲೆ ಕಡಿಮೆ ಮಾಡಲಿಲ್ಲ, ಜಾಸ್ತಿ ಇದ್ದಾಗಲೂ ಕಡಿಮೆ ಮಾಡಲಿಲ್ಲ. ಸೊ ಅದನ್ನ ನಾವು ಪ್ರಶ್ನೆ ಮಾಡಲ್ಲ, ಬರೀ ರಾಜ್ಯ ಸರ್ಕಾರಕ್ಕೆ ಪ್ರಶ್ನೆ ಮಾಡೋಣ. ಎಲ್ಲರನ್ನೂ ಪ್ರಶ್ನೆ ಮಾಡ್ಬೇಕು, ರಾಜ್ಯ ಸರ್ಕಾರನೂ ಪ್ರಶ್ನೆ ಮಾಡ್ಬೇಕು, ಕೇಂದ್ರ ಸರ್ಕಾರನೂ ಪ್ರಶ್ನೆ ಮಾಡ್ಬೇಕು.
ಮೇಡಮ್ ಪ್ರತಿಯೊಬ್ರು ಮೇಡಮ್ ನಾವು ನಾವು ಟ್ಯಾಕ್ಸ್ ಕಟ್ತಾ ಇರೋ ದುಡ್ಡಲ್ಲಿ ಮೇಡಮ್ ಪ್ರತಿಯೊಬ್ಬ ಪ್ರತಿಯೊಬ್ರು ನಾವು ಟ್ಯಾಕ್ ನಾವು ಏನು ಟ್ಯಾಕ್ಸ್ ಕಟ್ತಾ ಇದೀವಿ ಪ್ರತಿಯೊಬ್ರು ಎಲ್ಲರೂ ಕೇಳೋ ಅಧಿಕಾರ ಇದೆ, ಕೇಳಬೇಕು.
ಹಾ,
ಸೆಂಟ್ರಲ್ ಗೌರ್ಮೆಂಟ್ನು ಕೇಳಬೇಕು, ಸ್ಟೇಟ್ ಗೌರ್ಮೆಂಟ್ನು ಕೇಳಬೇಕು ನಾವು.
ಕರೆಕ್ಟ್.
ಹೌದು.
ಮೇಡಮ್ ಹೇಳಿದ್ರಲ್ಲ ಕೇಂದ್ರಕ್ಕೆ ನೀವು ಮೀಸಲಾಗಿಡಿ ಅಂತಂತ, ಕೇಂದ್ರದಿಂದ ಮೀಸಲಾಗಿಡೋದು ತಪ್ಪು. ನಮ್ಮ ರಾಜ್ಯದಿಂದನೇ ಮೇನ್ ಹೋಗ್ಬೇಕಾಗದ್ದು. ರಾಜ್ಯ ಇದ್ರೇ ಕೇಂದ್ರ, ಕೇಂದ್ರ ಇದ್ರೇ ರಾಜ್ಯ, ಓಕೆ ಒಪ್ಕೊಳ್ಳೋಣ.
ಹ್ಮ್
ಆದರೆ ನಮ್ಮ ರಾಜ್ಯದಲ್ಲಿ ಒಬ್ಬ ತಿಮಿಂಗ್ಲಗಳು ತಂದ್ಕೊಂಡಿರ್ಸದ್ವಲ್ಲ, ಅದು ಮೊದಲನೇ ತಪ್ಪು.
ಹ್ಮ್
ಇವತ್ತು ಒಬ್ಬ ರಾಜಕಾರಣಿ, ಹತ್ತು ವರ್ಷದ ರಾಜಕಾರಣಿ ಇವತ್ತು ಕೇವಲ ಬರೀ ಎರಡು ಕೋಟಿ ದುಡ್ಡು ಮಾಡ್ಕೊಂಡಿಲ್ಲ ಅವನು. ಇವತ್ತು ಕೇವಲ ಬರೀ ಹತ್ತು ವರ್ಷದಿಂದ ಬಂದ ರಾಜಕಾರಣಿಗಳು ಏನು ಮಾಡಿದ್ದಾರೆ ಹೇಳಿ? ಎರಡು ಸಾವಿರ ಕೋಟಿ, ಐನೂರು ಕೋಟಿ, ಐನೂರು ಕೋಟಿ ಮಾಡ್ಕೊಂಡಿದ್ದಾರೆ.
ಎಲ್ಲ ಪಕ್ಷದಲ್ಲೂ ಇದಾರೆ ಸರ್, ಎಲ್ಲ ಪಕ್ಷದಲ್ಲೂ ಇದಾರೆ.
ಅದು ತಪ್ಪು ನಮ್ದೇನೆ, ನಾವೇ ತೊಗೊಂಡೋಗಿ ತಿಮಿಂಗ್ಲಗಳನ್ನ ಅಲ್ಲಿ ಕುಂಡಿಸಿದೀವಿ, ತಪ್ಪು ಮಾಡಿದೀವಿ.
ಹಾ, ಒಂದ್ ಪಕ್ಷದಲ್ಲಿಲ್ಲ, ಎಲ್ಲಾ ಪಕ್ಷದಲ್ಲೂ ಇದಾರೆ.
ಹಾಂ, ತಪ್ಪು ಮಾಡಿದೀವಿ, ತಪ್ಪು ಮಾಡಿದೀವಿ ನಾವು.
ಹೇಳಿ, ಎಲೆಕ್ಷನ್
ಏನಕ್ಕ ಹೇಳು, ಏನು ಹೇಳ್ಬೇಕಕ್ಕ? ಎಲೆಕ್ಷನ್ ಕುಮಾರಣ್ಣ ಅಲ್ಲೇ ಲೀಡಿಗೆ ಗೆದ್ಬಿಟ್ಟಾನ ಬಿಡಕ್ಕ.
ಗೆದ್ಬಿಟ್ಟವ್ರ?
ಮುರ್ರಾಜ್ ನಂಬರ್ ತಗೊಳ್ಳಿ.
ಹಾ ಹಾ
ಬಸವರಾಜ ಗೌಡ ಹೆಂಗೆ ಅವತ್ತು ಹೆಂಗೆ ಹೇಳಿದೆ ಅಂತ ಹೇಳು.
ಹಾ ಹಾ ಎಷ್ಟು ಲೀಡಲ್ಲಿ ಗೆಲ್ತಾರೆ?
ಫೋನ್ ಮಾಡ್ಬಿಟ್ಟು ಏಳು ಏಳು ಲಕ್ಷ ಲೀಡು ನಿಜ.
ಒನ್ ಸೈಡ್ ಫೈಟಾ ಇದು? ಹಾ
ಆ ಇಲ್ಲ ಇಲ್ಲ ಇಲ್ಲ, ಒಂದ್ ಸೈಡ್ ಒಂದ್ ಸೈಡ್ ಫೈಟೆ. ಯಾರು ನಾವು ಅವ್ನ ಮಗ ನೋಡಿಲ್ಲ ನಾವು, ಅರ್ಥ ಮಾಡ್ಕೊಂಡ್ರ?
ಹಾ
ನಾವು ಕುಮಾರಣ್ಣ ಹೋಯ್ತಿರ್ತಾರೆ ಹೋಗ್ತಿರ್ತಾರೆ.
ಅಲ್ಲ, ಇದು ಸ್ಟಾರ್ ಚಂದ್ರು ಅವ್ರ ಫೈಟ್ ಅಲ್ಲ, ಇದು ಕುಮಾರ್ ಕುಮಾರಸ್ವಾಮಿ ವರ್ಸಸ್ ಚಲುವರಾಯ ಸ್ವಾಮಿ.
ಅಕ್ಕ, ಚಿರಸ್ವಾಮಿ ಎಂ ಪಿ ಆಗ್ಬೇಕಾದ್ರೆ ಕುಮಾರಸ್ವಾಮಿ ಮಕ ನೋಡ್ಬಿಟ್ಟೆ ಅವ್ನಿಗೆ ವೋಟ್ ಮಾಡಿದ್ದು, ಅರ್ಥ ಮಾಡ್ಕೊಳ್ಳಿ.
ಹಾ ಹಾ ಹ್ಮ್
ಅವನೇನು ದೊಡ್ಡ ಮನುಷ್ಯನಲ್ಲ ಅವನು. ಕುಮಾರಣ್ಣ ಮಕ ನೋಡ್ಬಿಟ್ಟೆ ನಂಗೆ ಓಟ್ ಆಗಿರೋದು ಅವನಿಗೆ, ಅವ್ನು ಎಂ ಪಿ ಮಾಡಿರೋದು.
ಹ್ಮ್ ಹ್ಮ್
ಇವತ್ತು ಸಾರಿಗೆ ಮಂತ್ರಿ ಯಾವನು ಹಾಕಿದ್ನಲ್ಲ, ನಮ್ಮ ಕುಮಾರಸ್ವಾಮಿಯಿಂದ ಆಗಿರೋದು ಅವನು.
ಹ್ಮ್ ಹ್ಮ್
ಇವತ್ತು ಏನೋ ಹೊಂಟೋಗ್ಬಿಟ್ಟು ಎರಡು ಸಾವಿರ ಲೀಡಿಂಗ್ ಗೆದ್ಬಿಟ್ಟು ಹೊಂಟೋಗ್ಬಿಟ್ಟಾನ. ಅವ್ನು ಮಾಡೋರೇ ತಪ್ಪು ತಿಳ್ಕೊಂಡು ಆಡ್ತಾವನೆ ಅವನು.
ನೀವುಗಳೇ ಹಾಕಿದ್ದು ಓಟು ಮಂಡ್ಯ ಜನ.
ಏ ನಮ್ಗೆ ಯಾಕೆ ಹಾಕಲು, ನಮ್ಮ ತಾಯಿ ಹಾಕೋದ ನಾವು.
ನಾಗಮಂಗಲದಲ್ಲಿ ಗೆಲ್ಸಿರೋದು ಅವ್ರನ್ನ
ಆ ಅರ್ಥ ಮಾಡ್ಕಂದ, ಅರ್ಥ ಮಾಡ್ಕೊಳ್ಳಿ
ಅದೇ ಮಂಡ್ಯ ಜಿಲ್ಲೆ ಜನನೇ ಹೇಳಿದ್ದು, ನೀವು ಮಂಡ್ಯ ಜಿಲ್ಲೆ ಜನನೇ ಏಳ್ ಜನ ಏ ಅಲ್ಲ ಏಳ್ ಜನ ಎಮ್ ಎಲ್ ಎಗಳನ್ನ ಆಯ್ಕೆ ಮಾಡಿದ್ದು ನೀವೇ.
ನಾಲ್ಕು ಸಾವಿರ ಲೀಡಲ್ಲಿ ಗೆದ್ಬಿಟ್ಟು ಇವತ್ತು ಮಾತಾಡ್ತಾರೆ. ನಾವು ಓಟ್ ಹಾಕಿಲ್ಲ ಮೇಡಮ್,
ಅಕ್ಕ. ಎಲ್ಲ ಬುದ್ಧಿ ಕಲ್ತು ಬಿಟ್ಟಾರೆ. ಇಲ್ಲ ಇಲ್ಲ, ಕುಮಾರ ಇದು ಕುಮಾರಣ್ಣ ಬರ್ತಿರ್ತಾನೆ ಹೋಗ್ತಿರ್ತಾನೆ, ಅಡ್ಡಿ ಹಾಕ್ಬೋದ ಬೇಕಾರೆ ಅವನ.
ತೊಂಬತ್ತು ಭಾಗ ಓಟ್ ಹಾಕಲ್ಲ ಮೇಡಮ್ ಈ ಸಲ.
ಇವನು ಸ್ಟಾರ್ಟ್ ಎಲ್ಲಿ ಅಡ್ಡಿ ಹಾಕವನ?
ಅಲ್ಲ ಕು ಅಲ್ಲ ಕುಮಾರಣ್ಣನ ಒಂದ್ ನಿಮಿಷ,
ಮೇಡಮ್ ಕುಮಾರಸ್ವಾಮಿ ಕುಮಾರಸ್ವಾಮಿ ಅವ್ರನ್ನ ಹೊರಗಡೆ ಅವರು ಅಂತ ಹೇಳ್ತಾರೆ.
ಕುಮಾರ್ ಅಲ್ಲ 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 ಒಂದ್ ನಿಮಿಷ, ಕುಮಾರಣ್ಣ
ಸ್ಟಾರ್ ಚಂದ್ರ ರೋಟ್ ಎಲ್ಲ ಐತೆ, ಮಹಾಲಕ್ಷ್ಮಿ ಲೇಔಟ್ ಎಲ್ಲ ಐತೆ ಓಟ್
ಹಾಂ
ಮಂಡ್ಯ ಅಲ್ಲ ಅಲ್ಲ ಕುಮಾರಣ್ಣ ಮಂಡ್ಯ ಜನ ಎಷ್ಟು ನಂಬ್ಕೊಂಡಿದ್ರು, ಹೌದಾ?
ಅವ್ರದ್ದು.
ಹಾಂ, ನಿಜ ನಿಜ ನಿಜ.
ಏನ್ ಮಾಡ್ಬಿಟ್ರಿ ನೀವು?
ಏನು ಮಾಡಿ ಆ ಅವಕಾಶ ನಮ್ಮ ಸುಮಕ್ಕ ಆಗಾಕ ಒಂದು ಒಂದು ಮಾತು.
ಎಂಟ್ರಲ್ಲಿ ಒಂದ್ ಒಂದ್ ನಿಮಿಷ ಕೇಳಿ, ಒಂದು ನಿಖಿಲ್ ಕುಮಾರಸ್ವಾಮಿನ ಸೋಲ್ಸ್ಬಿಟ್ರಿ, ಆಯ್ತಾ?
ಹಾಂ ಹಾಂ, ಇಲ್ಲ, ಹಾಂ,
ಅದಾದ್ಮೇಲೆ ವಿಧಾನಸಭೆ ಚುನಾವಣೆಯಲ್ಲಿ ಕಣ್ಣೀರ್ ಹಾಕಿ ಗೋಗರ್ದ್ರು, ಏನ್ ಮಾಡಿದ್ರಿ? ಒಂದೇ ಒಂದ್ ಗೆಲ್ಸಿದ್ರಿ ಜೆ ಡಿ ಎಸ್, ಹೌದಾ?
ಆಯ್ತು ಆಯ್ತು. ಈ ಸಾರಿ ಎಲ್ಲ ಬುದ್ಧಿ ಕಲ್ತ್ಕೊಳ್ಳಿ.
ಮೇಡಮ್ ಮೇಡಮ್ ಎಷ್ಟ್ ಸಾವಿರ ಓಟಿನ ಸೋತ್ರು ಮೇಡಮ್ ಎಲ್ಲ ಲೀಡರ್ಗಳು?
ಅವಕಾಶ ಇತ್ತಲ್ಲ ನಿಮ್ಗೆ.
ಎಷ್ಟ್ ಎಷ್ಟ್ ಸಾವಿರ ಓಟಿನ ಸೋತ್ರೆಲ್ಲ ಲೀಡರ್ಗಳು, ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎಗಳು
ಎಲ್ಲ ಎಲ್ಲ ಸಿದ್ದರಾಮಯ್ಯನ ಹೇಳಿದ್ನಲ್ಲ ಅವತ್ತು.
ಸೋಲ್ ಒಂದ್ ಒಂದು
ಹಾ,
ಗಂಡಾಂತರ ಸೋತಿಲ್ಲ ಮೇಡಮ್, ಗ್ಯಾರಂಟಿ ಯೋಜನೆಯಿಂದ
ಓಟ್ ಆಗ್ಲಿ ಎರಡು ಓಟ್ ಗೆಲುವು ಗೆಲುವೇ, ಸೋಲ್ ಸೋಲು.
ನಾವು ಯಾವ ನಮ್ಮ ಮಂಡ್ಯದವರು, ನಮ್ಮ ಮಂಡ್ಯದ ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ ಕುಮಾರಣ್ಣಂಗೆ ಈ ಸಾರಿ.
ಸೋತ್ರು ಅಷ್ಟೇನೆ, ಗ್ಯಾರಂಟಿಯಿಂದ ಗೆದ್ರು.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.